ಮಳವಳ್ಳಿ ಪಟ್ಟಣದ ಚೆಸ್ಕಾಂನ ಕಾರ್ಯಪಾಲಕ ಅಭಿಯಂತರರ ಕಚೇರಿ ಆವರಣದಲ್ಲಿ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ನಿಗಮದ ಲೈನ್ಮ್ಯಾನ್ ಹಾಗೂ ಸಿಬ್ಬಂದಿಗೆ ಆರೋಗ್ಯ ವಿಮೆ ಕಾರ್ಡ್ ಹಾಗೂ ಸುರಕ್ಷತಾ ಸಾಮಗ್ರಿಗಳ ಕಿಟ್ ವಿತರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಕಾರ್ಯಪಾಲಕ ಅಭಿಯಂತರರಾದ ಟಿ ಪುಟ್ಟಸ್ವಾಮಿರವರು ಉದ್ಘಾಟಿಸಿದರ ಜೊತೆಗೆ ಸಿಬ್ಬಂದಿಗೆ ಆರೋಗ್ಯ ವಿಮೆ ಕಾರ್ಡ್ ಹಾಗೂ ಸುರಕ್ಷತಾ ಸಲಕರಣೆಗಳ ಕಿಟ್ಗಳನ್ನು ವಿತರಿಸಿದರು. ಈ ವೇಳೆ ಮಾತನಾಡಿದ ಅವರು, ವಿದ್ಯುತ್ ಮಾರ್ಗಗಳ ದುರಸ್ತಿ ವೇಳೆ ಸುರಕ್ಷತಾ ಮುಂಜಾಗ್ರತಾ ಕ್ರಮ ಕೈಗೊಳ್ಳದಿರುವ ತಾತ್ಸಾರ ಧೋರಣೆಯಿಂದ ಅರ್ಷದ್ ನಂತರ ಹಲವಾರು ಜೀವಗಳನ್ನು ಕಳೆದುಕೊಂಡು ಅವರ ಕುಟುಂಬಗಳು ಅನಾಥರಾಗಿರುವ ಸ್ಥಿತಿ ಉಂಟಾಗುತ್ತಿದೆ ಎಂದು ವಿಷಾದಿಸಿದರು. ಜೊತೆಗೆ ನಿರಂತರ ಜ್ಯೋತಿ ಮಾರ್ಗದಲ್ಲಿ ಅಕ್ರಮವಾಗಿ ಐಪಿ ಸೆಟ್ ಸಂಪರ್ಕ ಪಡೆಯುತ್ತಿರುವವರ ಬಗ್ಗೆ ಗೊತ್ತಾದರೂ ತಡೆಗಟ್ಟುವ ಗೋಜಿಗೆ ಹೋಗದಿರುವ ಪರಿಣಾಮ ಜೀವಗಳು ಬಲಿಯಾಗುತ್ತಿದ್ದು, ಈ ಬಗ್ಗೆ ನೀವು ಕ್ರಮ ಕೈಗೊಳ್ಳದಿದ್ದರೆ ನನಗಾದರೂ ಮಾಹಿತಿ ನೀಡಿ ಎಂದು ಕೋರಿದ ಟಿ ಪುಟ್ಟಸ್ವಾಮಿ ಅವರು, ಕಾರ್ಮಿಕ ದಿನಾಚರಣೆ ಸಂದರ್ಭದಲ್ಲಿ ನಿಗಮದ ವತಿಯಿಂದ ನೀಡಲಾದ ಸುರಕ್ಷಾ ಸಲಕರಣೆಗಳನ್ನು ಕಡ್ಡಾಯವಾಗಿ ಪ್ರತಿಯೊಬ್ಬರು ಬಳಕೆ, ತಮ್ಮ ಜೀವದ ಸುರಕ್ಷತೆ ಬಗ್ಗೆ ಎಚ್ಚರ ವಹಿಸುವಂತೆ ಕೋರಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಪ್ರೇಮ್ ಕುಮಾರ್ ಅವರು, ಸಿಬ್ಬಂದಿ ಆರೋಗ್ಯವಂತರಾಗಿ ಸದೃಢರಾಗಿದ್ದರೆ ಮಾತ್ರ ಜನರಿಗೆ ಉತ್ತಮ ಸೇವೆ ನೀಡಲು ಸಾಧ್ಯ. ಈ ಹಿನ್ನೆಲೆಯಲ್ಲಿ ನಿಗಮದ ವತಿಯಿಂದ ಯಾವುದೇ ಕ್ಷಣದಲ್ಲಿ ಯಾವುದೇ ಆಸ್ಪತ್ರೆಗಳಲ್ಲಾದರೂ ಎರಡು ಲಕ್ಷದವರೆಗೆ ಚಿಕಿತ್ಸೆ ಪಡೆದುಕೊಳ್ಳಲು ಅನುಕೂಲವಾಗುವಂತೆ ಹೆಲ್ತ್ ಕಾರ್ಡ್ಗಳ ಜೊತೆಗೆ ನೌಕರರ ಸುರಕ್ಷತೆಗಾಗಿ ಸಲಕರಣೆಗಳ ಕಿಟ್ ನೀಡಲಾಗಿದ್ದು, ಈ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂತೆ ಕೋರಿದರು.
ಈ ದಿನ ನಮ್ಮ ಚಾಮುಂಡೇಶ್ವರಿ ಕಂಪನಿಯಲ್ಲಿ ವಿಶಿಷ್ಟವಾಗಿ ವಿಶೇಷವಾಗಿ ಆಚರಣೆ ಮಾಡ್ತೀವಿ ಕಾರ್ಮಿಕರ ದಿನಾಚರಣೆಯನ್ನು. ಇದು ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಎಂ ಜಿ ಆರ್ ಸರ್ ಮತ್ತೆ ಅಧ್ಯಕ್ಷರಾದ ಶ್ರೀ ಪಂಡಿತಗೌಡ ಸಾಹೇಬ್ರ ಆಶೆ, ಎಲ್ಲರೂ ಪವರ್ ಮೆನ್ಗಳನ್ನ ಒಂದೇ ವೇದಿಕೆಯಲ್ಲಿ ಭೇಟಿ ಮಾಡೋಕ್ಕೆ ಅವಕಾಶನ ಕಲ್ಪಿಸಿಕೊಟ್ಟು ಮತ್ತೆ ನಮ್ಮ ಕಂಪನಿಯ ಧ್ಯೇಯೋದ್ದೇಶಗಳನ್ನ ಮತ್ತೆ ನೌಕರರಿಗೆ ಅದರಿಂದ ಯಾವ ರೀತಿ ಸೇಫ್ಟಿ ಮಾಡ್ಕೋಬೇಕು ಅಂತ ಅಂತಂದ್ಬಿಟ್ಟು ಅವರಿಗೆ ಮತ್ತೆ ಈ ರೀತಿ ಫ್ರೀ ಕ್ಯಾಶ್ಲೆಸ್ ವಿಮೆ ಕಾರ್ಡ್ಗಳನ್ನ ವಿತರಣೆ ಮಾಡಬೇಕು, ಮತ್ತೆ ಅವ್ರು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಎಂ ಡಿ ಸಾಹೇಬ್ ಮತ್ತೆ ಅಧ್ಯಕ್ಷರು ಇವತ್ತು ಒಂದು ಪ್ಲಾನ್ ಮಾಡಿ ಇವತ್ತು ಎಲ್ಲರಿಗೂ ಕರೆಸಿ ಇವತ್ತು ಅತ್ಯುನ್ನತವಾಗಿ ನಮ್ಮ ಚಾಮುಂಡೇಶ್ವರಿ ಕಂಪನಿಯಲ್ಲಿ ಕಾರ್ಯಕ್ರಮನ ಇದು ಮಾಡಿದ್ದಾರೆ. ಇದರ ಧ್ಯೇಯೋದ್ದೇಶ ಏನಂತ ಹೇಳಿದ್ರೆ, ನಾವು ಫಸ್ಟ್ ನಾವು ಕೆಲಸ ಮಾಡ್ಬೇಕು ಅಂದ್ರೆ ನಾವು ಸದೃಢವಾಗಿರ್ಬೇಕು, ನಮ್ಮ ಆರೋಗ್ಯ ಸದೃಢವಾಗಿರ್ಬೇಕು. ನಾವು ಮಾಡೋ ಕೆಲಸದಿಂದ ನಮ್ಮ ಮನಸ್ಸು ದೇಹ ಎಲ್ಲೂ ಚೆನ್ನಾಗಿದೆ ಅಂತ ಹೇಳಿದ್ರೆ ನಾವು ಮಾಡೋ ಕೆಲಸ ಆದ್ರೆ ಯಶಸ್ಸಾಗುತ್ತೆ. ಅದಕ್ಕೋಸ್ಕರ ಮತ್ತೆ ನಮ್ಮ ಹೆಲ್ತ್ ಆ ಕಷ್ಟ, ಆರೋಗ್ಯ ಏನಾದ್ರು ಕೆಟ್ಟರೆ ನಮ್ಮಲ್ಲಿ ಕೆಲವರು ದುಡ್ಡು ಇರುತ್ತೆ, ಕೆಲವರು ಸಾಲ ಮಾಡ್ಕೊಂಡು ಹೋಗ್ತಾರೆ. ಮತ್ತಿಲ್ಲ ಅಂತ ಹೇಳಿದ್ರೆ ಈಗ ನಮ್ಮಲ್ಲಿ ಇಮಿಡಿಯೇಟ್ ಆಗಿ ಆ ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂತ ಆಸ್ಪತ್ರೆಗೆ ಅಡ್ಮಿಟ್ ಆಗೋದು ರೆಫರಲ್ ಲೆಟರ್ ತಗೊಂಡ್ಬರ್ಬೇಕಾಗುತ್ತೆ, ಅದು ತಗೊಳಕ್ಕೆ ಲೇಟ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಒಂದು ಇಮಿಡಿಯೇಟ್ ಆಗಿ ಅಮೌಂಟ್ ಕೊಡೋಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ನಾವೇ ಖರ್ಚು ಮಾಡ್ಕೊಂಡು ಆಮೇಲೆ ರಿಇಂಬರ್ಸ್ಮೆಂಟ್ ಅಮೌಂಟ್ ತಗೊಂಡು ಬರ್ಬೇಕಾಗುತ್ತೆ. ಅದೆಲ್ಲ ಡಿಲೇ ಆಗೋದಕ್ಕಿಂತ ನಮ್ಮ ಕಾರ್ಮಿಕರು ಯಾವುದೇ ಚಿಂತೆ ಇಲ್ಲದೆ, ನೌಕರರು ಅಧಿಕಾರಿಗಳು ಯಾರು ಯಾವುದೇ ಚಿಂತೆ ಇಲ್ಲದೆ ಆರಾಮಾಗಿ ಕೆಲಸ ಮಾಡ್ಬೇಕು ಅಂದ್ರೆ ಅವ್ರಿಗೊಂದು ಇದು ಹೆಲ್ತ್ ಕಾರ್ಡ್ ಕೊಟ್ಬಿಡೋಣ ಅಂತ ಅಂತ ಹೇಳ್ಬಿಟ್ಟು ಎರಡು ಲಕ್ಷ ರೂಪಾಯಿ ಅದರಲ್ಲಿ ಹೊಡ್ಕೊಂಡಿರುತ್ತದೆ. ಯಾವುದೇ ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಲ್ಲಿ ಎಲ್ಲಾ ಕಡೆನೂ ಅದು ವ್ಯಾಲಿಡ್ ಇರುತ್ತದೆ. ಅವ್ರ ಜೊತೆ ಅವ್ರ ತಂದೆ ತಾಯಿ ಮತ್ತೆ ಅವ್ರ ಡಿಪೆಂಡೆಂಟ್ಸ್ ಯಾರಿದ್ದಾರೆ, ಹೆಂಡತಿ ಮಕ್ಕಳು, ಅವರೆಲ್ಲರಿಗೂ ಅದು ವ್ಯಾಲಿಡಿಟಿ ಇರುತ್ತೆ. ಸೊ ಅದು ಅಪ್ ಟು ಹತ್ತು ಲಕ್ಷದವರೆಗೂ ಅದ್ರ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಸಾಹೇಬ್ ಅನೌನ್ಸ್ ಮಾಡಿದ್ದಾರೆ. ಇದರ ಇದನ್ನೆಲ್ಲ ನಮ್ಮ ನೌಕರರಿಗೂ ಹೇಳ್ಬಿಟ್ಟು ಮತ್ತೆ ಅವ್ರು ಯಾವ ರೀತಿ ಸುರಕ್ಷತೆಯನ್ನ ಕಾಪಾಡ್ಕೊಂಡು ಅವ್ರು ಕೆಲಸ ಮಾಡ್ಬೇಕು, ಅವ್ರು ಮಾಡೋ ಕೆಲಸದಲ್ಲಿ ಯಾವುದೇ ಭಯ ಇಲ್ದಂಗೆ ಯಾವುದೇ ಸುರಕ್ಷತಾ ಮೆಟೀರಿಯಲ್ಸ್ ಗಳನ್ನ ಯೂಸ್ ಯಾವುದೇ ಸುರಕ್ಷತಾ ಮೆಟೀರಿಯಲ್ಸ್ ನ ಯೂಸ್ ಮಾಡ್ಕೋಬೇಕು, ಇರ್ಬೇಕು ಅಂತ ಅಂತಂದ್ಬಿಟ್ಟು ಒಬ್ಬೊಬ್ಬರಿಗೆ ಸುಮಾರು ಹತ್ತು ಸಾವಿರ ಅಷ್ಟು ಆಗುವಂತ ಸುರಕ್ಷಾ ಮೆಟೀರಿಯಲ್ಗಳನ್ನ ಬ್ಯಾಗ್ ಸಮೇತ ನಮ್ಮ ನಿಗಮದಿಂದ ಉಚಿತವಾಗಿ ಎಲ್ಲಾ ನೌಕರರಿಗೆ ಇದನ್ನ ವಿತರಣೆ ಮಾಡಬೇಕು ಅನ್ನೋ ದೇಶದಿಂದ ನಮ್ಮ ಎಂ ಡಿ ಸಾಹೇಬರು ಮತ್ತೆ ಚೇರ್ಮನ್ ಸಾಹೇಬರು ಆಶಯವನ್ನ ಆಶೆಯಿಂದ ಇವತ್ತು ಎಲ್ಲರೂ ಕಾರ್ಮಿಕ ದಿನಾಚರಣೆಯಿಂದ ಒಂದಾಗಿ ಒಗ್ಗ ಇಲ್ಲಿ ವೇದಿಕೆಗೆ ಸೇರಿದೀವಿ. ಈ ವೇದಿಕೆಯಲ್ಲಿ ಎಲ್ಲರಿಗೂ ಕಾರ್ಡ್ನ ವಿತರಣೆ ಮಾಡಲಾಗುತ್ತದೆ. ಈ ಕಾರ್ಮಿಕ ದಿನಾಚರಣೆ ಉದ್ದೇಶ ಏನಂತ ಹೇಳಿದ್ರೆ, ಕಾರ್ಮಿಕರಿಗೆ ಎಲ್ಲಾ ರೀತಿ ಫೆಸಿಲಿಟಿ, ಯಾರು ನಿಗಮದಲ್ಲಿ ಕೆಲಸ ಮಾಡ್ತಾರೋ, ಕಂಪ್ನಿಲಿ ಕೆಲಸ ಮಾಡ್ತಾರೋ, ಯಾವ ಇಂಡಸ್ಟ್ರಿಲಿ ಕೆಲಸ ಮಾಡ್ತಾರೋ ಅವ್ರಿಗೆ ಸವಲತ್ತುಗಳನ್ನ ಹಿಂದಿಂದ ಕೊಡ್ಬೇಕು ಅಂತ ಅಂತ ಹೇಳ್ಬಿಟ್ಟು ಡಾಕ್ ಇದು ಕಾರ್ಮಿಕ ವಿಶ್ವ ಕಾರ್ಮಿಕ ದಿನಾಚರಣೆ ದಿವಸ ಏಯ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ಆಗಿತ್ತು. ಅದಾದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವೈಸ್ರಾಯ್ ಅವರ ಬ್ರಿಟಿಷ್ ಗವರ್ಮೆಂಟ್ ಅಲ್ಲಿ ನೈನ್ಟೀನ್ ನೈನ್ಟಿ ಟೂ ಅಲ್ಲಿ ನೈನ್ಟೀನ್ ಫಾರ್ಟಿ ಟೂ ಅಲ್ಲಿ ಒಂದು ಇದು ಮಾಡ್ತಾರೆ, ಕಾರ್ಮಿಕರೇ ಈ ದೇಶದ ಬೆನ್ನೆಲುಬು, ಅವರಿಗೆ ಎಲ್ಲಾ ರೀತಿ ಸವಲತ್ತುಗಳು ಕೊಡಬೇಕು ಅಂತ ಅಂತ ಹೇಳ್ಬಿಟ್ಟು ten hours one working day ಇದ್ದದನ್ನ eight hours ಅವ್ರ ಪೀರಿಯಡ್ ಅಲ್ಲಿ ಮಾಡಿದ್ರು. ಏಟ್ ಅವರ್ಸ್ ರಿಫ್ರೆಶ್ಮೆಂಟ್ ಇದು ರಿಕ್ರಿಯೇಷನ್ ಅಂತ, ಮತ್ತೆ ಇನ್ನು ಏಟ್ ಅವರ್ಸ್ ರೆಸ್ಟಿಂಗ್ ಪೀರಿಯಡ್ ಅಂತ ಹೇಳ್ಬಿಟ್ಟು ಕಾರ್ಮಿಕರು ಎಂಟು ಗಂಟೆ ಕೆಲಸ ಮಾಡಬೇಕು, ಎಂಟು ಗಂಟೆ ಅವರ ಪರ್ಸನಲ್ ಲೈಫ್ ಇರುತ್ತೆ, ಮತ್ತೆ ಎಂಟು ಗಂಟೆ ವಿಶ್ರಾಂತಿ ಮಾಡ್ಬೇಕು. ಅವಾಗ ಅವರ ಆರೋಗ್ಯ, ಅವರ ಮನಸ್ಸು ಎಲ್ಲ ಸುದೃಢ ಸದೃಢವಾಗಿರುತ್ತದೆ ಅಂತಂದ್ಬಿಟ್ಟು ಮಾಡಿದ್ರು. ವಿಮೆ ಮಾಡಿದ್ರು, ಮತ್ತೆ ಹೆಣ್ಣು ಮಕ್ಕಳಿಗೆ ಮಾತೃತ್ವ ರಜೆ ಅಂತ ಹೇಳ್ಬಿಟ್ಟು ಮಾಡಿದ್ರು. ಅವೆಲ್ಲ ಕಾನೂನುಗಳನ್ನ ಆಗ ಮಾಡಿದ್ದು ಈಗ ಇಂಪ್ಲಿಮೆಂಟ್ ಆಗಿರೋದು ಮಾಡ್ತಾ ಇದೀವಿ. ಎಲ್ಲ ಇದ್ರ ಮೂಲ ಉದ್ದೇಶ ಏನಂದ್ರೆ, ದುಡಿಯುವ ವರ್ಗ, ಶ್ರಮಿಕ ವರ್ಗ ಅಂತ ಏನ್ ಹೇಳ್ತೀವಿ, ಎಲ್ಲ ಕಾರ್ಮಿಕರು ಅವರು ಸದೃಢರಾಗಿದ್ರೆ ಅಲ್ಲಿ ಅವ್ರು ಯಾವೇ ಕಂಪನಿ, ನಿಗಮ, ಮಂಡಳಿ ಎಲ್ಲೇ ಕೆಲಸ ಮಾಡ್ಲಿ, ಆರ್ಗನೈಸೇಷನ್ ಕೆಲಸ ಮಾಡ್ಲಿ, ಅದು ಆರೋಗ್ಯಪೂರ್ಣವಾಗಿರುತ್ತದೆ. ಅವ್ರ ಆರೋಗ್ಯನ ಕಾಪಾಡ್ಕೊಳ್ಳೋದೇ ಮೇನ್ ಉದ್ದೇಶ ಅಂತ ಹೇಳ್ಬಿಟ್ಟು ಇದನ್ನ ಕಾರ್ಮಿಕ ದಿನಾಚರಣೆ ದಿವಸ ಎಲ್ಲರೂ ಒಗ್ಗೂಡಿ ಇವತ್ತಿನ ನಮ್ಮ ಇಲಾಖೆ ಎಲ್ಲಾ ಸಿಬ್ಬಂದಿ ವರ್ಗದವ್ರಿಗೂ ಮತ್ತೆ ಅಧಿಕಾರಿ ಮತ್ತೆ ಎಲ್ಲಾ ನೌಕರರಿಗೂ ಫ್ರೀ ವಿಮೆ ಕಾರ್ಡ್ ಕೊಡ್ತಾ ಇದ್ವಿ, ಮತ್ತೆ ಟೂಲ್ ಕಿಟ್ ಕೊಡ್ತಾ ಇದ್ವಿ. ಇದು ಎಲ್ಲ ಬಂದಿರೋರು ಎಲ್ಲರಿಗೂ ಒಳ್ಳೇದಾಗ್ಲಿ. ಚಾಮುಂಡೇಶ್ವರಿ ತಾಯಿ ನಿಮ್ ಸೇಫ್ಟಿನ ಕಾಪಾಡ್ಕೊಂಡು ಐದು ನಿಮಿಷ ಕರೆಂಟ್ ಆದ್ರೂ ಲೇಟ್ ಆದ್ರೂ ಪರವಾಗಿಲ್ಲ, ನಿಮ್ ಸೇಫ್ಟಿನ ಮನ್ನಣೆಗೆ ತಗೊಂಡು ಕೆಲಸ ಮಾಡ್ಬೇಕು, ಯಾರು ನೆಗ್ಲೆಕ್ಟ್ ಮಾಡಬಾರ್ದು. ಕಂಪನಿ ಇಷ್ಟು ಶ್ರಮ ವಹಿಸಿ ಇಷ್ಟೆಲ್ಲ ಖರ್ಚನ್ನ ಇದ್ ಮಾಡ್ಕೊಂಡು ನಿಮ್ ಮೇಲೆ ನಂಬಿಕೆ ಇಟ್ಟು ಇದನ್ನ ಕೊಡುತ್ತೆ. ಇದನ್ನ ನೀವು ಎಲ್ಲೋ ಮನೇಲಿ ಇಟ್ಟು ಇಲ್ಲ ಎಲ್ಲೋ ಆಫೀಸಲ್ಲಿ ಇಟ್ಟು ಹೋಗ್ಬೇಡಿ. ದಯವಿಟ್ಟು ಇದನ್ನ ಡೈಲಿ ನಿಮ್ಮ ಜೊತೆ ಕ್ಯಾರಿ ಮಾಡ್ಬೇಕು. ಇದರಿಂದ ಗ್ರಾಹಕರಿಗೂ ಉತ್ತಮ ಸೇವೆ ಕೊಡಕ್ಕೆ ಆಗುತ್ತೆ, ಮತ್ತೆ ಕಂಪನಿಗೂ ಒಳ್ಳೆ ಹೆಸರು ಬರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಸುರಕ್ಷತೆಯೇ ಆ ಹೆಚ್ಚು ಪ್ರಾಮುಖ್ಯತೆ ಅಂತ ಹೇಳ್ಬಿಟ್ಟು ಇದನ್ನ ಬಂದ್ರೆ ಎಲ್ಲ ನೌಕರಿಗೂ ಒಳ್ಳೇದಾಗ್ಲಿ.
ಒಂದು ಸರಿ ಅಲ್ಲ, ಎರಡು ಸರಿ. ಈ ಮೊನ್ನೆ ಆದ ಘಟನೆ ಅದೇ ರೀತಿ ಎದುರುಗಡೆ ಇರೋದೊಂದು ಜೀವ ಸೋಪನ್ ಮಾಡ್ಕೊಂಡಿದ್ರೆ ನಾವೆಲ್ಲ ಉಳಿತೀವಿ, ನಾವೆಲ್ಲ ಅವ್ನು ಉಳಿತಿದ್ದ ಹರ್ಷದ್ದು.
ನಾವು ಅದು ಜಿ ಎಸ್ ಓಪನ್ ಮಾಡ್ಕೊಂಡಿದ್ದ ಕಾರಣಕ್ಕೆ ಒಂದು ಒಬ್ಬನ್ನ ನಾವು ಒಳ್ಳೆ ಕೆಲಸಗಾರನ ಕಳ್ಕೊಂಡು ಹೋಗ್ಬೇಕಾದ ಪರಿಸ್ಥಿತಿ ಬಂತು. ಹಾಗಾಗಿ ಆಮೇಲೆ ಮತ್ತೆ ನಿರಂತರ ಜ್ಯೋತಿ ಮತ್ತೆ ಇದ್ರದ್ದು ಎರಡು ಫೀಡ್ಗಳಿದಾವೆ. ಆ, ಮಾಮೂಲಿ I P set feeder ಮತ್ತೆ ನಿರಂತರ ಜ್ಯೋತಿ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಯಾರು I P set feeder ಇಂದ ಹಾಕ್ತಾನೆ, ಯಾರು ನಿರಂತರ ಜ್ಯೋತಿಯಿಂದ ಹಾಕಿರ್ತಂತ ನಿಮ್ಗೂ ಎಲ್ಲರಿಗೂ ಯಾ ಎಲ್ ಆ ಏರಿಯಾದ ಲೈನ್ ಮನಿ ಖಂಡಿತವಾಗ್ಲೂ ಗೊತ್ತಿರ್ತದೆ. ಗೊತ್ತಾದ ತಕ್ಷಣ ಏ ಹಾಕೊಂಡು ಹಾಕೊಳ್ಳಿ ಅಂತ ಬಿಟ್ಟು ಬರ್ಬೇಡ್ರಿ. ಮುಂದೆ ಇವತ್ತು ಮಾಡಿದ ತಪ್ಪು ಮುಂದಿನ ದಿನ ಯಾರ್ದೋ ಪ್ರಾಣ ತೆಗೀತದೆ. ದಯಮಾಡಿ ನೀವು ಅಲ್ಲಿ ಹೇಳಲಿಕ್ಕೆ ಆಗಲ್ಲ ಅಂದ್ರೆ ನನಗೆ ಫೋನ್ ಮುಖಾಂತರ ತಿಳಿಸ್ರಿ, ವಾಟ್ಸಪ್ ಮುಖಾಂತರ ತಿಳಿಸ್ರಿ, ನನಗೆ ತಿಳಿಸ್ರಿ. ನಾನು ಅದನ್ನ ಏನ್ ಮಾಡ್ಬೇಕೋ ನಾನು ಮಾಡ್ತೇನೆ. ನಿಮ್ ಕೈಲಿ ಆಗಲ್ಲ, ಅಲ್ಲಿ ನೀವು ಅವರ ವಿರುದ್ಧವಾಗಿ ನಾವು ನೀವು ಮಾತಾಡ್ಲಿಕ್ಕೆ ಆಗಲ್ಲ ಸರ್ ಅಂದ್ರೆ ಲೊಕೇಶನ್ ಒಂದೊಂದು ಶೇರ್ ಮಾಡಿ ನನಗೆ, ಇಂಥ ಕಡೆ ಇಂಥ ಲೊಕೇಶನ್ ಹಿಂಗ ಆಗ್ತಾ ಇದೆ ಸರ್ ಅಂತ ನಾನು ಹುಡುಕಿಸ್ತೀನಿ. ಯಾಕೆಂದ್ರೆ ಇವತ್ತು ಏನೋ ಒಂದು ಸಣ್ಣ ಕೆಲಸ ಹೋಗ್ಲಿ ಅಂತ ಬಿಟ್ಟದ ಕೆಲಸ ಮಾರನೇ ದಿವಸ ಯಾರೋ ಒಬ್ಬರಿಗೆ ಪ್ರಾಣಾಪಾಯವನ್ನು ತಂದು ಒಡ್ಡುವಂತಹ ಕೆಲಸ ಆಗ್ತದೆ. ದಯಮಾಡಿ ಎಲ್ಲಿ ಎಲ್ಲಿ ಹೋಗ್ತೀರಿ ನೋಡ್ರಿ, ಆಜು ಬಾಜು ಒಂದ್ ಸ್ವಲ್ಪ ನೋಡಿ. ಬರೀ ಲೈನ್ ಮ್ಯಾನ್ ಕೆಲಸ ಅಂದ ತಕ್ಷಣ ಬರೀ ನಾವು ಒಂದ್ ಓದು ಯಾವ್ದು ನೋಡಿ ಹೋಗ್ತಾ ಸೈಡಲ್ಲಿ ನೋಡ್ಕೊಂತ ಹೋಗಿ. ನಾನು ಕಾರಲ್ಲಿ ಹೋಗ್ಬೇಕಾದ್ರೆ ನಾನು ಸುಮ್ಮನೆ ಹೋಗಲ್ಲ, ಯಾವ್ದಾರ ಲೈನ್ ನೋಡ್ತಾನೆ ಹೋಗ್ತೈತಿ, ನನಗೆ ರೂಢಿ ಆಗಿದೆ. ಮಾಡಿ ಅದನ್ನ ಕೆಲಸ ಮಾಡಿ, ಬೇಕಾದಷ್ಟು ಸಂಬಳ ಎಷ್ಟು ನೋಡಿ. ಇವತ್ತು ಇನ್ಶೂರೆನ್ಸ್ ಕಾರ್ಡ್ ಇನ್ಶೂರೆನ್ಸ್ ಕೊಡ್ತಾ ಇದೆ ಫ್ರೀ. ಯಾವುದೇ ಸಂಸ್ಥೆಯಲ್ಲಿ ಇಲ್ಲ, ಯಾವುದೇ ಸಂಸ್ಥೆಯಲ್ಲಿ ಈ ತರದ ಕೆಲಸ ಎಲ್ಲೂ ಆಗಿಲ್ಲ. ನಮ್ ಸೆಸ್ಕಲ್ಲೇ ಮೊದಲು. ಅದಕ್ಕೆ ಬೇರೆ ಇದು ಇನ್ಶೂರೆನ್ಸ್ ಅಲ್ಲಿ ಕಟ್ಟಬೇಕು ಅಂತಂದ್ರೆ ಹೆಚ್ಚು ಕಮ್ಮಿ ನಲವತ್ತೈವತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಟಬೇಕು ನಾವು. ಅಂತದ್ರಲ್ಲಿ ಫ್ರೀ ಮಾಡಿಕೊಟ್ಟಿದ್ದಾರೆ. ಕೆಲಸ ಇದೆ, ಒಳ್ಳೆ ಸಂಬಳ ಇದೆ, ಒಳ್ಳೆ ನೀಟಾಗಿ ಕೆಲಸ ಮಾಡೋಣ, ಒಳ್ಳೆ ಹೆಸರು ತರೋಣ. ನೋಡ್ರಿ, ಒಂದ್ ಮೂರ್ ನಾಲ್ಕು ಸರಿ ಮಳವಳ್ಳಿ ಮಳವಳ್ಳಿ ಅಂತ ಹೇಳಿದ್ರು. ನನಗೆ ಎಲ್ಲ ಒಂದ್ ಕಡೆ ಬೇಜಾರಾಗ್ತಿತ್ತು. ನನಗೆ ನಿಮಗೆ ಯಾರಿಗೇನ್ ಬೇಜಾರಾಗ್ತಿದೆ ಏನೋ ಗೊತ್ತಿಲ್ಲ, ನನಗಂತಲೂ ಬೇಜಾರಾಗ್ತದೆ. ನಾನೊಂದು ಇದ್ರಲ್ಲಿ ತಂದೆ ತಾಯಿಗಳು ಮಕ್ಕಳು ನೆನೆಸ್ಕೊಳ್ರಿ, ನೆನೆಸ್ಕೊಂಡು ಅರ್ಥ ಕ್ಲೀನ್ ಅರ್ಥ ಮಾಡ್ಕೊಳ್ರಿ. ಅವತ್ತು ಅರ್ಥ ಮಾಡ್ಕೊಂಡ್ರೆ ಉಳಿತಿದ್ದಾರಿ, ಯಾವುದೇ ಕಾರಣಕ್ಕೂ ಸಾಕಿರಲ್ಲ ಅವನು. ಇಷ್ಟು ಸಂಬಳ, ಇಷ್ಟು ಸವಲತ್ತುಗಳನ್ನು ಯಾವುದೇ ಸಂಸ್ಥೆಗಳು ಕೊಡೋದಿಲ್ಲ, ಅಷ್ಟು ನಮಗೆ ಕೊಡ್ತವೆ. ಒಂದು ಇವತ್ತು ಕಾರ್ಮಿಕರ ದಿನಾಚರಣೆ ಇವತ್ತಿನಿಂದ ನಾವೇನು ಮಾಡಿದೀವಿ ಅದು ಪರಿಪೂರ್ಣವಾಗ್ಬೇಕು. ದಯಮಾಡಿ ಎಲ್ಲರೂ ಇದು ಮಾಡಿ. ನನ್ ನಾನಿದ್ದೀನಿ ಸರ್.